ಈ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸ್ತಾ ಇರ್ತಕ್ಕಂಥ, ಹೆಣ್ಣಿನ ಘನತೆಗೆ ಕುಂದು ತರ್ತಾ ಇರ್ತಕ್ಕಂಥ ವ್ಯಕ್ತಿಗೆ ಒಂದು ದೊಡ್ಡದಾದಂಥ ಉಗ್ರವಾದಂಥ ಒಂದು ಶಿಕ್ಷೆಯನ್ನ ಕೊಡಬೇಕು ಅನ್ನುವಂಥದ್ದು ಈ ಸಮಾವೇಶದ ಒಟ್ಟು ಒತ್ತಾಯ. ಯಾಕೆ ಈ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿದ್ರೆ, ಯಾವ ಮಹಿಳೆಯ ಮೇಲೆ ಯಾವ ಪುರುಷ ಬಲಾತ್ಕಾರ ಮಾಡ್ತಾನೋ, ಯಾರು ಅವಳನ್ನ ವಸ್ತುವನ್ನಾಗಿ ಉಪಯೋಗಿಸಿಕೊಂಡು ಅನುಭವಿಸ್ಲಿಕ್ಕೆ ಮಾತ್ರ ಇರುವಂತವಳು ಇವಳು ಅನ್ನುವಂಥ ಭಾವನೆಗಳು ಈ ಸಮಾಜದಲ್ಲಿ ತುಂಬಿದೆಯೋ ಅಂತಹ ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆ ಗಂಟೆ ಆಗಬೇಕು ಪ್ರಜ್ವಲ್ ರೇವಣ್ಣನಿಗೆ ಕೊಡುವಂತ ಶಿಕ್ಷೆ ಅನ್ನುವಂಥದ್ದನ್ನ ನಾವು ಈ ಸಮಾವೇಶದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಮಾತ್ರ ಅಲ್ಲ, ಇವತ್ತು ಹಾಸನದಲ್ಲಿ ಘಟನೆ ನಡೀತಾ ಇರುವಾಗೆ ಇದರ ಸಂಪೂರ್ಣವಾದಂತ ರಾಜಕೀಯದ ದೊಂಬರಾಟ ಇವತ್ತು ಮಾಡಲಿಕ್ಕೆ ಶುರುವಾಗಿ ಬಿಟ್ಟಿದೆ. ಅಸೆಂಬ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂತ ನಮ್ಮ ತಂಗಿ ನೇಹಾ ಅವಳ ಒಂದು ಏನು ಹತ್ಯೆ ಆಯಿತು. ಆವಾಗ ಕೇಂದ್ರ ಸರ್ಕಾರವನ್ನ ಆಳ್ವಿಕೆ ಮಾಡ್ತಕ್ಕಂಥ ಜನ ದೊಡ್ಡ ಪ್ರಮಾಣದಲ್ಲಿ ಅವರ ಮನೆಗೆ ಹೋದ್ರು, ಅವರ ಚಮಚ ಸಂಘಟನೆಗಳ ಪ್ರತಿಭಟನೆಗಳನ್ನ ಮಾಡಿದ್ವು. ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಡ್ಡಾ ಅವರು ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ರು. ಆವಾಗ ಅವ್ರು ಹೇಳಿದ್ರು, ನಮಗೆ ಮಹಿಳೆಯರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಮತ್ತು ನಾವು ಅವರ ಪರವಾಗಿದ್ದೇವೆ ಅಂತ. ನಾವು ಹೇಳ್ತೇವೆ, ಇದೇ ಜನಕ್ಕೆ ಹಾಸನದಲ್ಲಿ ನಡೆದಂತ ಸಾವಿರಾರು ಹೆಣ್ಣು ಮಕ್ಕಳ ಬಗ್ಗೆ ನಿಮಗೆ ಯಾವ ಕಾಳಜಿ ಇದೆ ಅಂತ ಹೇಳಿ ನಾವಿವತ್ತು ಪ್ರಶ್ನೆ ಮಾಡ್ತಾ ಇದ್ದೇವೆ. ನಿಮಗೆ ಕಾಳಜಿ ಇದ್ದದ್ದೇ ಗ್ಯಾರಂಟಿ ಆಗಿದ್ರೆ ಇವತ್ತು ಪ್ರಜ್ವಲ್ ರೇವಣ್ಣನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಯಾಕೆ ಕ್ಯಾನ್ಸಲ್ ಮಾಡಲಿಲ್ಲ? ಅವರು ವಿದೇಶಕ್ಕೆ ಹಾರಿ ಹೋಗ್ಲಿಕ್ಕೆ ಯಾಕೆ ಬಿಟ್ರಿ ನೀವು? SIT ರಚನೆ ಆದ ಮೇಲೂ ಕೂಡ ಅದರ ತೆಕ್ಕೆಗೆ ಯಾಕೆ ನೀವು ಅವರನ್ನ ತಗೊಂಡು ಬರಲಿಲ್ಲ ಅಂತೇಳಿ ನಾವಿವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಮಾನ್ಯ ಪ್ರಧಾನಿ ದೇವೇಗೌಡರು, ನಮಗೆಲ್ಲ ಕೂಡ ಅವರ ಬಗ್ಗೆ ಗೌರವ ಇದೆ. ನಿಮಗೆಲ್ಲ ಗೊತ್ತಿರಬೇಕು, ಈ ದೇಶದ ಎಡಪಕ್ಷಗಳ ಸಪೋರ್ಟ್ ಇಂದಾನೆ ಅವರು ಈ ದೇಶದ ಪ್ರಧಾನಿ ಆಗಿದ್ದು. ಇವತ್ತು ಅವರು ಮಹಿಳಾ ಮೀಸಲಾತಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ ಅವರು ಹೇಳಿದ್ರು, ನಾವು ಮಹಿಳೆಯರ ಬಗ್ಗೆ ಬಹಳ ಕಾಳಜಿ ಇದೆ ಅಂತ. ಆ ರೀತಿ ಕಾಳಜಿ ಇರ್ತಕ್ಕಂಥ ಇವರು ನಮ್ಮ ಹಿರಿಯ ನಾಯಕರು ಇವತ್ತು ಹಾಸನದಲ್ಲಿ ಈ ದುರ್ಘಟನೆಗೆ ಒಳಗಾದಂತ ಮಹಿಳೆಯರ ಪರವಾಗಿ ಯಾಕೆ ನಿಮಗೆ ಕಾಳಜಿ ಇಲ್ಲ, ಯಾಕೆ ನಿಮಗೆ ಯಾವುದೇ ರೀತಿಯ ಆತಂಕಗಳಿಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದ ಕಾಂಗ್ರೆಸ್ ಕೂಡ ಬಿಫೋರ್ ಪಾರ್ಲಿಮೆಂಟ್ ಎಲೆಕ್ಷನ್ ಇವತ್ತು ಇದಕ್ಕೆ ಕೊಟ್ಟಂತ ಒತ್ತನ್ನ ಇವತ್ತು ಅವರಿಗೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಾವೀ ಸಂದರ್ಭದಲ್ಲಿ ಹೇಳ್ಬೇಕಾಗಿದೆ. ದಯಮಾಡಿ ಇದು ಹೆಣ್ಣಿನ ವಿಚಾರ, ನೀವು ರಾಜಕಾರಣ ಮಾಡಬಾರ್ದು ಯಾರು ಅನ್ನುವಂಥದ್ದನ್ನ ನಾವೀ ಸಮಾವೇಶದಲ್ಲಿ ಒತ್ತಾಯ ಮಾಡ್ತೇವೆ. ಇಲ್ಲಿ ನೊಂದಿರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರಿಗೆ ಹೇಳ್ತಾ ಇದ್ದೇವೆ, ಅಕ್ಕ ತಂಗಿಯರೇ, ನಾವು ಪಡೆದಿರ್ತಕ್ಕಂಥ ಯಾವುದೇ ಸವಲತ್ತು ಕೂಡ ಯಾರದು ಅಯ್ಯೋ ಪಾಪ ಅಂತ ಹೇಳಿ ನಮಗೆ ಕೊಟ್ಟಿದ್ದಲ್ಲ, ನಮ್ಮ ಹೋರಾಟಗಳಿಂದ ಪಡೆದಿದ್ದು. ನಾನು ಸ್ವಲ್ಪ ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ನಂಗೇಲಿ ಅನ್ನುವಂಥ ಒಬ್ಬ ದಲಿತ ಹೆಣ್ಣುಮಕ್ಕಳು ಮೊದಲು ಏನು ಸ್ತನದ ಮೇಲೆ ಸೆರಗು ಹಾಕೋಬಾರದು ಅಂತ ಹೇಳುವಂತ ವಿಚಾರ ಬಂದಾಗ ಒಬ್ಬಂಟಿಯಾಗಿ ಹೋರಾಟ ಮಾಡಿ ಅಲ್ಲಿಯ ಜಮೀನ್ದಾರರನ್ನ ಪಾಳೆಗಾರಿ ಸಿಸ್ಟಮ್ ವಿರುದ್ಧ ಹೋರಾಟ ಮಾಡಿ ತನ್ನ ಸ್ತನವನ್ನ ಕತ್ತರಿಸಿಕೊಟ್ಟಂತ ನಮ್ಮ ವೀರ ಮಹಿಳೆ ನಂಗೇಲಿ ಅನ್ನುವುದನ್ನ ನಾವೀ ಸಂದರ್ಭದಲ್ಲಿ ಮರಿಬಾರದು. ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಣಿ ಲಕ್ಷ್ಮೀಬಾಯಿ ಅವರು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ಮಗುವನ್ನ ತನ್ನ ಬೆನ್ನಿಗೆ ಕಟ್ಕೊಂಡು ಹೋರಾಟ ಮಾಡಿದ್ದನ್ನ ನಾವು ನಡಿಬಾರ್ದು. ಒನಕೆ ಓಬವ್ವ ತನ್ನ ಒನಕೆಯಿಂದಲೇ ಸಾವಿರಾರು ಶತ್ರುಗಳನ್ನ ಸದೆಬಡಿದಿದ್ದನ್ನ ನಾವಿವತ್ತು ಮರಿಬಾರದು. ಎಲ್ಲವೂ ಕೂಡ ನಾವು ಹೋರಾಟಗಳಿಂದ, ಚಳುವಳಿಗಳಿಂದಲೇ ಹೆಣ್ಣು ಮಕ್ಕಳು ಸಮಾನತೆಯನ್ನ ಪಡೆದಿರುವಂತದ್ದು. ಅಂತ ಒಂದು ಸಮಾನತೆಗೆ ಇವತ್ತು ಧಕ್ಕೆ ಬರುತ್ತೆ, ಅದಕ್ಕೆ ಆತಂಕ ಬರೋದಿದ್ರೆ ಇವತ್ತು ಹೆಣ್ಣಿನ ಕುಲ ನಾವು ಎದ್ದು ನಿಲ್ತಾ ಇದ್ದೇವೆ. ಹೆಣ್ಣಿನ ಕುಲವನ್ನ ಬೆಂಬಲಿಸುವಂತ ಎಲ್ಲರೂ ಕೂಡ ಇವತ್ತಿ ಸಮಾವೇಶದಲ್ಲಿ ಭಾಗಿದಾರರಾಗಿದ್ದಾರೆ. ಇದನ್ನೇ ಇವತ್ತು ಕೊಡ್ತಾ ಇರುವಂತ ಸಂದೇಶ. ಅದಕ್ಕೆ ಇವತ್ತು ಕೂಡಲೇ prajwalrevanna ಅವರನ್ನ ಬಂಧಿಸಬೇಕು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕು, ಹೆಣ್ಣಿನ ಘನತೆಯನ್ನ ಕಾಪಾಡಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.